ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ಇವಾಗಂತೂ ಮಾವಿನಕಾಯಿ ಸೀಸನ್ನು, ಸೊ ಎಲ್ಲ ಕಡೆಯೂ ಮಾವಿನಕಾಯಿ, ಮಾವಿನ ಹಣ್ಣಂತೂ ತುಂಬಾ ಸಿಗ್ತಾಯಿದೆ. ಹಾಗೆಯೇ ಮಾವಿನಕಾಯಿ, ಮಾವಿನ ಹಣ್ಣನ್ನ ಯೂಸ್ ಮಾಡಿಕೊಂಡು ಅನೇಕ ತಿಂಡಿಗಳನ್ನೆಲ್ಲ ಮಾಡ್ತಾಯಿದ್ದಾರೆ. ಸೊ ಈಗ ಟ್ರೆಂಡಿಂಗಲ್ಲಿ ಮಾವಿನಕಾಯಿ ಚಟ್ನಿ ಒಂದು ತುಂಬಾ ವೈರಲ್ ಆಗಿತ್ತು. ಸೊ ಆ ಚಟ್ನಿನ ನಾನು ಟ್ರೈ ಮಾಡಿದ್ದೀನಿ. ಸೊ ಯಾವ ಚಟ್ನಿ ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ಇವತ್ತಿನ ವ್ಲಾಗ್ನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆಯೇ ಓಲ್ಡ್ ಸ್ಯಾರಿ ಒಂದಿತ್ತು, ಅದರಲ್ಲಿ ಲಾಂಗ್ ಗೌನ್ನ ಹೊಲ್ಕೊಂಡೆ. ಸೊ ಅದನ್ನು ಸ್ಟಿಚ್ಚಿಂಗು ಮತ್ತು ಆ ಡ್ರೆಸ್ ಯಾವ ರೀತಿ ಬಂತು ಅನ್ನೋದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. ಇವಾಗಂತೂ ಮಾವಿನ ಹಣ್ಣಿನ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿ, ಮಾವಿನ ಹಣ್ಣು ತುಂಬಾ ಸಿಗುತ್ತೆ. ಬಟ್ ಬೇರೆ ಹಣ್ಣುಗಳಲ್ಲಿ ಯಾವ ರೀತಿ ರೆಸಿಪಿನೂ ಟ್ರೈ ಮಾಡೋಕ್ಕಾಗಲ್ಲ. ಬಟ್ ಮಾವಿನ ಹಣ್ಣು ಮತ್ತು ಮಾವಿನಕಾಯಿ ಮತ್ತು ಹಳಸಿನ ಹಣ್ಣು ಅವೆರಡು ಹಣ್ಣಿಂದ ಬೇರೆ ತಿಂಡಿ ಅಡುಗೆಗಳನ್ನೆಲ್ಲ ಟ್ರೈ ಮಾಡ್ಬೋದು. ಸೊ ನಾನಿವತ್ತು ಗಿಣಿ ಮಾವಿನಕಾಯಲ್ಲಿ ಮಾವಿನಕಾಯಿ ಚಟ್ನಿನ ಮಾಡ್ತಾಯಿದ್ದೀನಿ. ಅಕ್ಕಿ ರೊಟ್ಟಿ ಜೊತೆಗೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಒಂದು ಮಾವಿನಕಾಯಿನ ತೊಗೊಂಡಿದ್ದೀನಿ. ಮಾವಿನಕಾಯಿ ಅಂದರೆ ಮೊದಲೇ ಹುಳಿ ಇರುತ್ತೆ. ಗಿಣಿ ಮಾವಿನಕಾಯಿ ಸ್ವಲ್ಪ ಕಡಿಮೆ ಹುಳಿ ಇರುತ್ತೆ ಬೇರೆ ಹಣ್ಣು, ಬೇರೆ ಮಾವಿನ ಕಾಯಿಗಳಿಗೆ ಹೋಲಿಸ್ಕೊಂಡ್ರೆ, ಆದ್ರೂ ಹುಳಿನೇ. ಸೊ ಹುಳಿನ ಮಾವಿನಕಾಯಲ್ಲಿ ಚಟ್ನಿನ ಮಾಡ್ಕೋತಾ ಇದ್ದೀನಿ. ಮೊದಲಿಗೆ ಒಂದು ಮಾವಿನಕಾಯಿನ ಕಟ್ ಮಾಡಿಕೊಂಡು ಒಂದು ಟೊಮೊಟೊ ಮತ್ತು ಒಂದು ನಾಲ್ಕೈದಷ್ಟು ಹಸಿರು ಮೆಣಸಿನ್ಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಒಂದು ಪ್ಯಾನ್ಗೆ ಒಂದು ಕಟ್ ಮಾಡಿಟ್ಟಿರುವಂಥ ಮಾವಿನ ಒಂದು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಕಟ್ ಮಾಡಿಟ್ಟಿರುವಂಥ ಟೊಮೊಟೊ ಮತ್ತು ಮಾವಿನಕಾಯಿ, ಹಾಗೆಯೇ ಒಂದು ಏಳೆಂಟರಷ್ಟು ಹಸಿರು ಮೆಣಸಿನ್ಕಾಯಿ ಮತ್ತು ಒಂದು ಏಳೆಂಟು ಇಳುಕಷ್ಟು ಬೆಳ್ಳುಳ್ಳಿನ ಹಾಕಿ ಬೇಯಿಸ್ಕೋಬೇಕು. ಬೇಯಿಸೋದು ಅಂತಂದರೆ ಬಾಣಲಿಲಿ ಹಾಕಿ ಹುರ್ಕೊಳ್ಳೋಂಗೂ ಇಲ್ಲ, ಜಸ್ಟ್ ಈ ರೀತಿ ಎಣ್ಣೆ ಹಾಕ್ಬಿಟ್ಟು ಈ ಥರ ಎಲ್ಲ ಹಾಕಿ ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿದ್ರೆ ಅದ್ರ ಕಾವಿಗೇನೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಸೊ ಒಂದೇ ಸೈಡ್ ಬೇಯಿಸಬೇಕು, ಏಕೆಂದರೆ ಸಿಪ್ಪೆ ದಪ್ಪ ಇರುತ್ತೆ, ಸಿಪ್ಪೆ ಬೇಯೋದು ಇಲ್ಲ ಮತ್ತು ಸಿಪ್ಪೆನ ಹಾಕ್ಕೊಳ್ಳೋದು ಇಲ್ಲ ಚಟ್ನಿಗೆ. ಸೊ ಈ ರೀತಿ ಹಾಕ್ಬಿಟ್ಟು ಅವನ್ನೆಲ್ಲ ಎಣ್ಣೆಯಲ್ಲಿ ಬೇಯೋದಕ್ಕೆ ಬಿಟ್ಟು ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು, ಕಡಿಮೆ ಉರಿಲಿ. ಸೊ ಒಳಗಡೆ ಎಲ್ಲ ಬೇಯ್ಕೊಂಡಿರುತ್ತೆ. ಸೊ ಇದನ್ನೆಲ್ಲ ತಣ್ಣಗಾಗೋದಕ್ಕೆ ಬಿಟ್ಟು ರೊಟ್ಟಿ ಮಾಡೋದಕ್ಕೆಲ್ಲ ರೆಡಿ ಮಾಡಿಕೊಂಡೆ. ಸೊ ರೊಟ್ಟಿದೆಲ್ಲ ರೆಡಿ ಆದಮೇಲೆ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ಇದು ತಣ್ಣಗಾಗಿತ್ತು. ಮೊದಲಿಗೆ ಒಂದು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ, ಏಕೆಂದರೆ ಮಾವಿನಕಾಯಿ ತುಂಬ ಹುಳಿ ಇರುತ್ತಲ್ವ, ಸೊ ಅದಕ್ಕೆ ಕರೆಕ್ಟ್ ಆಗೋ ರೀತಿ ಈರುಳ್ಳಿ ಎಲ್ಲದನ್ನು ಹಾಕಬೇಕು, ಇಲ್ಲಾಂದರೆ ಹುಳಿ ಹುಳಿ ಅನಿಸೋಗುತ್ತೆ. ಸೊ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡೆ. ಮತ್ತು ಬೆಂದಿರುವಂಥ ಟೊಮೊಟೊ ಮತ್ತು ಬೆಂದಿರುವಂಥ ಮಾವಿನಕಾಯಿಂದು ಒಳಭಾಗ ಮಾತ್ರನ ಹಾಕ್ಕೋಬೇಕು.
ಸೊ ಈ ರೀತಿ ತೆಗೆದ್ರೆ ಚೆನ್ನಾಗಿ ಬೆಂದಿರುತ್ತಲ್ವ, ನೀಟಾಗಿ ಬರುತ್ತೆ. ಸೊ ಈ ಮಾವಿನಕಾಯಿನೂ ಹಾಕ್ಕೊಂಡು ಮತ್ತು ಬೆಂದಿರುವಂಥ ಹಸಿರು ಮೆಣಸಿನ್ಕಾಯಿ ಬೆಳ್ಳುಳ್ಳಿನ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡೆ. ಬಟ್ಟು ಅಷ್ಟೆಲ್ಲ ಹಾಕಿದ್ರೂ ತುಂಬ ಹುಳಿ ಹುಳಿ ಅನ್ನಿಸ್ತಿತ್ತು. ಸೊ ಹಾಗಾಗಿ ಸ್ವಲ್ಪ ಕಡಲೆ ಮತ್ತು ಸ್ವಲ್ಪ ಬೆಲ್ಲನ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡೆ. ಅವಾಗ ಕರೆಕ್ಟ್ ಅನ್ನಿಸ್ತು ಹುಳಿ ಎಲ್ಲ. ಸೊ ಅದಕ್ಕೆ ಹುಳಿಗೆ ಸರಿಸಮಾನವಾಗಿ ಎಲ್ಲದನ್ನು ಹಾಕ್ಕೋಬೇಕು, ಇಲ್ಲಾಂದರೆ ತುಂಬ ಹುಳಿ ಅನಿಸುತ್ತೆ. ನೋಡಿ, ತುಂಬಾ ಟೇಸ್ಟಿಯಾಗಿರುವಂಥ ಮಾವಿನಕಾಯಿ ಚಟ್ನಿ ರೆಡಿ ಆಯಿತು. ಇದು ಒಂಥರ ಹುಳಿ ಹುಳಿ ಖಾರ ಮತ್ತು ಬೆಲ್ಲ ಹಾಕಿರ್ತೀವಲ್ವ, ಸೊ ಸ್ವೀಟಾಗಿ ಏನೋ ಒಂಥರ ಡಿಫ್ರೆಂಟ್ ಟೇಸ್ಟೇ ಇತ್ತು. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡಬಹುದು. ರೊಟ್ಟಿ ಜೊತೆಗಂತೂ ತುಂಬಾ ಒಳ್ಳೆ ಕಾಂಬಿನೇಷನ್ ಆಗಿತ್ತು. ಸೊ ಮಾರ್ನಿಂಗ್ ಟಿಫನ್ ಎಲ್ಲ ಮುಗಿಸ್ಕೊಂಡು ಓಲ್ಡ್ ಸ್ಯಾರಿ ಒಂದಿತ್ತು, ತುಂಬಾ ಲೈಟ್ ವೆಯ್ಟ್ ಸ್ಯಾರಿ. ಇದೆಲ್ಲ ತುಂಬ ದಿನದ ಹಿಂದೆ ಬರ್ತಿದ್ದು ಈ ಥರದವು. ಈ ಕಡೆ ನೆಟ್ಟು ಅಲ್ಲ, ಅಷ್ಟು ತೆಳು ಇದೆ ಸ್ಯಾರಿ. ಸೊ ಇದರಲ್ಲಿ ಲಾಂಗ್ ಡ್ರೆಸ್ ಹೊಲ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂದ್ಕೊಂಡೆ. ನನ್ನ ಹತ್ರ ಲಾಂಗ್ ಡ್ರೆಸ್ಗಳು ಒಂದೆರಡು ಡ್ರೆಸ್ ಇದ್ದಾವೆ. ಇದಂತೂ ತುಂಬಾ ಲಾಂಗ್ ಡ್ರೆಸ್ಸು. ಸೊ ಇದು 1,500 ಏನೋ ಅನಿಸುತ್ತೆ. ಸೊ ಟ್ರಿಪ್ ಹೋಗಬೇಕಾದ್ರೆ ತೊಗೊಂಡಿದ್ದು, ಬಟ್ ಮತ್ತೆ ಹಾಕ್ಕೊಂಡೇ ಇಲ್ಲ. ಕಾಟನ್ ಇದೆ. ಸೊ ಇದೊಂದು ಲಾಂಗ್ ಡ್ರೆಸ್ ಇದೆ, ಇನ್ನೊಂದು ಡ್ರೆಸ್ ಇದೆ, ಇದನ್ನು 1,500 ಅನಿಸುತ್ತೆ. ಇದು ಚೆನ್ನಾಗಿದೆ. ಸೊ ಎರಡೇ ಲಾಂಗ್ ಡ್ರೆಸ್ ನನ್ನ ಹತ್ರ ಇರೋದು. ಸೊ ಇದೊಂದು ಡ್ರೆಸ್ನ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ. ಇದು ಬ್ಯಾಕ್ ಪಾರ್ಟು ತುಂಬಾ ಚೆನ್ನಾಗಿದೆ. ಎರಡು ಡ್ರೆಸ್ಸು ತುಂಬಾ ಇಷ್ಟ ನನಗೆ. ಸೊ ಇದ್ರದ್ದೇ ಅಳತೆ ತೊಗೊಂಡ್ಬಿಟ್ಟು ಆ ಡ್ರೆಸ್ನ ಸ್ಟಿಚ್ ಮಾಡ್ಕೊಳೋದಕ್ಕೆ ಅಳತೆ ಹಾಕ್ಕೊಂಡಿದ್ದೀನಿ. ಸೊ ಅಂಬ್ರೆಲಾ ಡ್ರೆಸ್ನ ಸ್ಟಿಚ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಮೊದಲಿಗೆ ನಾನಿಲ್ಲಿ 3 ಮೀಟರ್ ಲೈನಿಂಗ್ನ ತಗೊಂಡಿದ್ದೆ. ಫಸ್ಟು ಅಪ್ಪರ್ ಪಾರ್ಟ್ಗೆ ಲೈನಿಂಗ್ನ ಕಟ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಮೇಲ್ಗಡೆ ಭಾಗನ 15 ಸೆಂಟಿಮೀಟರ್ಗೆ ಇಟ್ಕೊಂಡು ಅದರಿಂದ ಕೆಳಗಡೆಗೆ ಅಂಬ್ರೆಲಾ ಶೇಪ್ಗೆ ಕಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಅಷ್ಟೇ 14, 14.5, 15ರೊಳಗಡೆನೆ ತೊಗೊಂಡ್ರೆ ಅದು ಕರೆಕ್ಟಾಗಿ ಕೂರುತ್ತೆ. ಸೊ ಅದಕ್ಕಿಂತ ಜಾಸ್ತಿ ತೊಗೊಂಡ್ರು ಕೆಳಗಡೆ ಹೋಗುತ್ತೆ, ಅದಕ್ಕಿಂತ ಕಡಿಮೆ ತೊಗೊಂಡ್ರು ಮೇಲ್ಗಡೆ ಬರುತ್ತೆ. ಸೊ ಕರೆಕ್ಟ್ ಶೇಪ್ ಬೇಕು ಅಂದರೆ 14.5, 15 ಸಾಕು. ಸೊ ನಾನಿಲ್ಲಿ 15ನ ತೊಗೊಂಡಿದ್ದೀನಿ, ಎಕ್ಸ್ಟ್ರಾ ಒಂದು ಸೆಂಟಿಮೀಟರಿಗೆ. ಸೊ 16 ಸೆಂಟಿಮೀಟರ್ ಉದ್ದನ ತೊಗೊಂಡು ಮಾಮೂಲಿ ಡ್ರೆಸ್ಗೆ ಯಾವ ರೀತಿ ಶೇಪ್ ಹಾಕಬೇಕು ಅದೇ ರೀತಿ ಶೇಪ್ ಹಾಕ್ತಾಯಿದ್ದೀನಿ. ಸೊ ಕುತ್ತಿಗೆ ಅಗಲನ 2.5 ತೊಗೊಂಡಿದ್ದೀನಿ, ಭುಜನ 4 ತೊಗೊಂಡಿದ್ದೀನಿ, ಸ್ವಲ್ಪ ಅಗಲವಾಗಿರಲಿ ಅಂತ ಅಂದ್ಬಿಟ್ಟು. ಕುತ್ತಿಗೆಯ ಮುಂಭಾಗನ 5.5 ತೊಗೊಂಡಿದ್ದೀನಿ, ಮತ್ತು ಕಂಕುಳ ಶೇಪನ್ನು 6 ತೊಗೊಂಡಿದ್ದೀನಿ. ಸೊ ಇಷ್ಟಕ್ಕೆ ಶೇಪ್ ಹಾಕ್ಬಿಟ್ಟು ಮಾಮೂಲಿ ಶೇಪ್ ಯಾವ ರೀತಿ ಹಾಕ್ತೀನಿ ಆ ರೀತಿ ಹಾಕಿದ್ದೀನಿ. 1 ಸೆಂಟಿಮೀಟರ್ಗೆ ಕಂಕುಳದ ಶೇಪ್ ಹಾಕ್ಕೊಂಡು 1 ಸೆಂಟಿಮೀಟರಿಗೆ ಮಾರ್ಕ್ ಮಾಡಿ, ಮತ್ತು 3/4 ಸೆಂಟಿಮೀಟರಿಗೆ ಒಳಭಾಗದ ಶೇಪ್ನ ಹಾಕ್ಕೊಂಡು ಲೈನಿಂಗ್ನ ಕಟ್ ಮಾಡ್ತಾಯಿದ್ದೀನಿ. ಮತ್ತು ಡ್ರೆಸ್ ಯಾವಾಗಲೂ ಇದು ಸ್ವಲ್ಪ ಫಿಟ್ಟಿಂಗ್ ಬರಬೇಕಲ್ವ, ಸೊ ಹಾಗಾಗಿ 1 ಸೆಂಟಿಮೀಟರ್ಗೆ ಕ್ರಾಸ್ ಕಟ್ಟಿಂಗ್ನ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಮಾಡಿಕೊಂಡ್ರೆ ನೀಟಾಗಿ ಕೂರುತ್ತೆ ಅಂತ ಅಂದ್ಬಿಟ್ರು ಡ್ರೆಸ್ಸು ತುಂಬ ಫಿಟ್ಟಿಂಗ್ ಮಾಡೋದೇನು ಬೇಕಾಗಲ್ಲ. ಸೊ ಇಷ್ಟೇ ಫ್ರಂಟ್ ಬ್ಯಾಗದ್ದು. ಸೊ ಈಗ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಮಾಮೂಲಿ ಡ್ರೆಸ್ಗಳು ಹೊಲಿಯೋದಕ್ಕಿಂತ ಇದನ್ನೇ ತುಂಬಾ ಈಸಿ ಅಂತ ಹೇಳ್ಬೋದು. ಯಾಕೆಂದರೆ ಮೇಲ್ಭಾಗದ್ದು ತುಂಬ ಫಿಟ್ಟಿಂಗ್ ಏನು ಬರಲ್ಲ, ಕೆಳಗಡೆ ಎಲ್ಲ ತುಂಬ ಲೂಸ್ ಇರುತ್ತಲ್ವ. ಸೊ ಮೇಲ್ಭಾಗದಷ್ಟೇ ಫಿಟ್ಟಿಂಗ್ ಮಾಡ್ಕೋಬೇಕು. ಬೇರೆ ಡ್ರೆಸ್ಗಳಿಗೆ ಹೋಲಿಸ್ಕೊಂಡ್ರೆ ತುಂಬಾ ಈಸಿ. ಬಟ್ ಲೈನಿಂಗ್ನ ಜಾಸ್ತಿ ತೊಗೊಂಡಷ್ಟು ಬೆಟರ್ ಅನಿಸುತ್ತೆ. ಏಕೆಂದರೆ ಸೀರೆ ಬೇರೆ ತೆಳು ಇರೋದ್ರಿಂದ ಕೆಳಗಡೆ ಭಾಗ ಲೈನಿಂಗ್ ಹಾಕಿಲ್ಲ ಅಂತಂದರೆ ಒಂಥರ ಕಾಣಿಸುತ್ತೆ. ಸೊ ಲೈನಿಂಗ್ ನಾನು ಇನ್ನೊಂದು ಮೀಟರ್ ತೊಗೊಂಡಿದ್ರು ಆಗಿತ್ತು ಅನಿಸುತ್ತೆ, ಯಾಕೆಂದರೆ ತುಂಬ ಲಾಂಗ್ ಬರಲಿಲ್ಲ. ಯಾಕೆಂದರೆ ಲೈನಿಂಗ್ ಕಡಿಮೆ ಇರೋದ್ರಿಂದ, ಸ್ಯಾರಿ ದೊಡ್ಡದಿದ್ದರೂ ಲೈನಿಂಗ್ ಕಡಿಮೆ ಇರೋದ್ರಿಂದ ಲೈನಿಂಗ್ ಲೆಂತ್ ಕಡಿಮೆ ಆಯಿತು. ಸೊ ಡ್ರೆಸ್ಸು ಉದ್ದ ಆದರೂ ಒಳಗಡೆ ಲೈನಿಂಗ್ ಎಲ್ಲ ಕಾಣಿಸುತ್ತಲ್ವ, ಸೊ ಅದು ಚೆನ್ನಾಗಿ ಅನಿಸಲ್ಲ ಅಂತ ಅಂದ್ಬಿಟ್ಟು ಶಾರ್ಟ್ನೇ ಮಾಡಿಕೊಂಡೆ ಡ್ರೆಸ್ನ. ಲೈನಿಂಗ್ ಇನ್ನೊಂದು ಮೀಟರ್ ತಗೊಂಡಿದ್ರು ಆಗಿತ್ತು ಅನ್ನಿಸ್ತು. ಸೊ ಫ್ರಂಟ್ ಭಾಗ ಎಲ್ಲ ಕಟ್ ಮಾಡ್ಕೊಳ್ಳೋದ್ರಿಂದ ಲೈನಿಂಗ್ ಅಂತೂ ಇನ್ನೂ ಕಡಿಮೆನೇ ಬಂತು. ಆದ್ರೂ ಕೆಲವೊಂದು ಪೀಸ್ನ ಕಟ್ ಮಾಡಿ ಅಡ್ಜಸ್ಟ್ ಮಾಡಿದೆ. ಸೊ ಸ್ಟಿಚ್ಚಿಂಗಿನ ಬಗ್ಗೆ ಎಲ್ಲ ಗೊತ್ತಿರೋದ್ರಿಂದ ಯಾವ್ಯಾವ ರೀತಿ ಮಾಡಬಹುದು, ಎಷ್ಟು ಲೈನಿಂಗ್ ಉಳಿಸಿ ಡ್ರೆಸ್ ಸ್ಟಿಚ್ ಮಾಡ್ಕೋಬೋದು ಅಷ್ಟನ್ನು ಟ್ರೈ ಮಾಡಿ ಡ್ರೆಸ್ನ ಸ್ಟಿಚ್ ಮಾಡಿಕೊಂಡ್ರೆ ಡ್ರೆಸ್ ಅಂತೂ ತುಂಬಾ ಚೆನ್ನಾಗಿ ಬಂತು. ಬಟ್ ಲೈನಿಂಗ್ ಮಾತ್ರ ಇನ್ನೊಂದು ಮೀಟರ್ ತೊಗೊಂಡಿದ್ರು ಆಗಿತ್ತು ಅನ್ನಿಸ್ತು. ಯಾಕೆಂದರೆ ಸೀರೆ ತುಂಬಾ ತೆಳು ಇದೆಯಲ್ವ, ಸೊ ಟ್ರಾನ್ಸ್ಪರೆಂಟ್ ಆಗಿತ್ತು, ಹಾಗಾಗಿ ಲೈನಿಂಗ್ ಸ್ವಲ್ಪ ಕಡಿಮೆ ಅನ್ನಿಸ್ತು. ಸೊ ಅಗಲ ಕಡಿಮೆ ಬಂತು ಅಂದ್ಬಿಟ್ಟು ಎಕ್ಸ್ಟ್ರಾ ಪೀಸ್ನ ಕಟ್ ಮಾಡಿ ಸೈಡ್ಗೆ ಸೇರಿಸ್ಕೊಂಡೆ. ಹಾಗಾಗಿ ಲೈನಿಂಗ್ ಲೆಂತು ನನಗೆ 23 ಸೆಂಟಿಮೀಟರ್ ಸಿಕ್ತು. ಸೊ 23 ಮಾಮೂಲಿ ಒರಿಜಿನಲ್ ಬಟ್ಟೆನ ಹೆಚ್ಚು ಕಡಿಮೆ ಒಂದು 5 ಸೆಂಟಿಮೀಟರ್ ಅಷ್ಟು ಜಾಸ್ತಿ ಮಾಡ್ಬೋದು. ಸೊ ಟೋಟಲಿ ಒಂದು 30 ಸೆಂಟಿಮೀಟರ್ ಅಷ್ಟು ಆಯ್ತು ಅಷ್ಟೇ ಡ್ರೆಸ್ಸು. ಸೊ ಲಾಂಗ್ ಡ್ರೆಸ್ ಅಂದರೆ ಒಂದು 50 ಸೆಂಟಿಮೀಟರ್ನಷ್ಟು ಆದರೂ ಉದ್ದ ಇರಬೇಕಿತ್ತು. ಬಟ್ಟು ಲೈನಿಂಗ್ ಕಡಿಮೆ ಇದ್ದಿದ್ದರಿಂದ ಅಷ್ಟಕ್ಕೆ ಮಾತ್ರ ಸ್ಟಿಚ್ ಮಾಡಿಕೊಂಡೆ. ಲೈನಿಂಗ್ನು ಅಷ್ಟೇ ಅಂಬ್ರೆಲಾ ಡ್ರೆಸ್ನ ಯಾವ ರೀತಿ ಕಟ್ ಮಾಡ್ಕೋತೀವಿ ಅದೇ ರೀತಿ ಲೈನಿಂಗ್ನು ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಸೊ ಲೈನಿಂಗ್ ಬಟ್ಟೆನ 4 ಫೋಲ್ಡಿಂಗ್ ಮಾಡಿಕೊಂಡು ಮೇಲ್ಗಡೆಯಿಂದ ಮಾರ್ಕ್ ಮಾಡಿಕೊಂಡು ಎಲ್ಲ ಸೈಡು ಒಂದೇ ಅಳತೆಯಲ್ಲಿ ಮಾರ್ಕ್ ಮಾಡಿಕೊಂಡು ಲೈನಿಂಗ್ನ ಕಟ್ ಮಾಡಿಕೊಂಡೆ.
ಮೊದಲಿಗೆ ಲೈನಿಂಗ್ ಪಾರ್ಟು ಮತ್ತು ಮೇನ್ ಸ್ಯಾರಿ ಪಾರ್ಟ್ನು ಅಟ್ಯಾಚ್ ಮಾಡ್ಕೋಬೇಕು. ಮುಂಭಾಗದ್ದು ಅಷ್ಟೇ, ಕೆಳಗಡೆ ಅಂಬರಲ ಶೇಪಿಂದು ಅಷ್ಟೇ. ಫಸ್ಟು ಲೈನಿಂಗ್ಗಳು ಮತ್ತು ಮೇನ್ ಪಾರ್ಟ್ನು ಅಟ್ಯಾಚ್ ಮಾಡಿಕೊಂಡು ಆನಂತರ ಮೇಲ್ಗಡೆ ಮತ್ತು ಕೆಳಗಡೆ ಭಾಗನ ಅಟ್ಯಾಚ್ ಮಾಡ್ಕೋಬೇಕು. ಅಂಬ್ರೆಲಾ ಡ್ರೆಸ್ ಅಂದರೆ ಮೇಲ್ಗಡೆಯಿಂದ ಕೆಳಗಡೆ ತನಕ ಒಂದೇ ಪಾರ್ಟಲ್ಲೂ ಬೇಕಾದರೆ ಕಟ್ ಮಾಡ್ಕೋಬೋದು. ಆ ರೀತಿ ಕಟ್ ಮಾಡ್ಕೊಂಡಿದ್ರೆ ಇನ್ನೂ ಶಾರ್ಟ್ ಆಗುತ್ತೆ ಅಂದ್ಬಿಟ್ಟು ಸೊ ಎರಡು ಪೀಸ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡೆ. ಸೀರೆ ತೆಳು ಇರೋದ್ರಿಂದ ಅಂಬ್ರೆಲಾ ಡ್ರೆಸ್ಸೇ ಚೆನ್ನಾಗಿ ಬರ್ತಿದ್ದಿದ್ದು ಬೇರೆ ಎಲ್ಲ ಡ್ರೆಸ್ಗಳಿಗಿಂತ. ಸೊ ಹಾಗಾಗಿ ಅಂಬ್ರೆಲಾ ಡ್ರೆಸ್ನ ಸ್ಟಿಚ್ ಮಾಡಿಕೊಂಡೆ. ಲಾಂಗ್ ಡ್ರೆಸ್ಗಳು ಅಂತಂದರೆ ಮಧ್ಯದಿಂದ ನರಿಗೆ ಕೊಟ್ಕೊಂಡು ಹೊಲ್ಕೋಬೋದು, ಆ ಥರನೂ ಸ್ಟಿಚ್ ಮಾಡ್ಕೋಬೋದಿತ್ತು. ಮತ್ತು ಕಟ್ ಪೀಸ್ ಡ್ರೆಸ್ ಬೇಕಾದರೂ ಸ್ಟಿಚ್ ಮಾಡ್ಕೋಬೋದಿತ್ತು. ಬಟ್ ಸ್ಯಾರಿ ತುಂಬಾ ತೆಳುವಾಗಿದ್ದರಿಂದ ಈ ರೀತಿ ಡ್ರೆಸ್ನ ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿ ಅನಿಸುತ್ತೆ ಅಂದ್ಬಿಟ್ಟು ಮಾಡಿಕೊಂಡೆ. ಸೊ ಲೈನಿಂಗ್ ಪಾರ್ಟೆಲ್ಲ ಅಡ್ಜಸ್ಟ್ ಆದಮೇಲೆ ಮುಂಭಾಗದ್ದು ಮತ್ತು ಹಿಂಭಾಗದ್ದನ್ನು ಸೇರಿಸ್ಕೋಬೇಕು. ಭುಜ ಪಾರ್ಟ್ನ ಸೇರಿಸ್ಕೊಂಡು ಆ ನಂತರ ಸ್ಲೀವ್ನೆಲ್ಲ ಸೇರಿಸ್ಕೊಂಡು ಮೇಲ್ಗಡೆಯಿಂದ ಕೆಳಗಡೆಗೆ ಫಿಟ್ಟಿಂಗ ಮಾಡ್ಕೋಬೇಕು. ಸೊ ಸೊಂಟದ ತನಕ ಅಷ್ಟೇ ಫಿಟ್ಟಿಂಗ್ ಮಾಡ್ಕೋಬೇಕು, ಅದಕ್ಕಿಂತ ಕೆಳಗಡೆ ಫುಲ್ಲು ಫ್ರೀ ಬಿಡಬೇಕು. ಯಾಕೆಂದರೆ ಅಂಬ್ರೆಲಾ ಡ್ರೆಸ್ ಆಗಿರೋದ್ರಿಂದ ಸೊ ಫ್ರೀ ಇದ್ರೇ ಚೆನ್ನಾಗಿ ಬರೋದು. ಸೊ ಸೊಂಟದ ತನಕ ಅಷ್ಟೇ ಫಿಟ್ಟಿಂಗ್ ಮಾಡ್ಕೋಬೇಕು. ಲಾಸ್ಟು ಸ್ಟಿಚ್ ಹಾಕುವಾಗಲೂ ಅಷ್ಟೇ ಸೊಂಟದ ತನಕ ಲೈನಿಂಗು ಮತ್ತು ಇದನ್ನು ಎರಡು ಒಟ್ಟಿಗೆ ಸ್ಟಿಚ್ ಮಾಡಿಕೊಂಡು ಕೆಳಗಡೆಗೆ ಬೇರೆ ಬೇರೆ ಸ್ಟಿಚ್ ಮಾಡ್ಕೋಬೇಕು. ಅಂದರೆ ಲೈನಿಂಗ್ ಬೇರೆ ಮತ್ತು ಮೇನ್ ಪಾರ್ಟ್ ಬೇರೆ. ಫಸ್ಟು ಮೇನ್ ಪಾರ್ಟ್ನ ಸ್ಟಿಚ್ ಮಾಡಿಕೊಂಡು ಬಿಟ್ಕೊಂಡು ಆನಂತರ ಮೇಲ್ಗಡೆ ಲೈನಿಂಗ್ ಪಾರ್ಟ್ನ ಎಕ್ಸ್ಟ್ರಾ ಸ್ಟಿಚ್ ಮಾಡ್ಕೋಬೇಕು. ಎರಡನ್ನು ಸೇರಿಸಿ ಹೊಲಿಗೆ ಹಾಕಬಾರ್ದು, ಯಾಕೆಂದರೆ ಲೈನಿಂಗ್ ಬಟ್ಟೆ ಕಡಿಮೆ ಇರುತ್ತೆ, ಸ್ಯಾರಿ ಪಾರ್ಟದು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಬರೀ ಲೈನಿಂಗ್ ಎಕ್ಸ್ಟ್ರಾ ಹೊಲಿಗೆ ಹಾಕ್ಕೋಬೇಕು ಮತ್ತು ಮೇನ್ ಪಾರ್ಟ್ದು ಬೇರೆ ಎಕ್ಸ್ಟ್ರಾ ಹೊಲಿಗೆ ಹಾಕ್ಕೋಬೇಕು. ಸೊ ಹಾಗಿದ್ರೇ ಅಷ್ಟೇ ಫ್ರಿಲ್ಲಾಗಿ ಬರೋ ಅಂಥದ್ದು ಅಂಬ್ರೆಲಾ ಡ್ರೆಸ್ಸು. ಬೇರೆ ಡ್ರೆಸ್ಗಳಿಗಿಂತ ತುಂಬಾ ಈಸಿ ಈ ಡ್ರೆಸ್ಸು ಸ್ಟಿಚ್ ಮಾಡ್ಕೊಳ್ಳೋದು. ಮನೇಲಿ ಸ್ಯಾರೀಸು ಇದ್ದೇ ಇರುತ್ತೆ. ಸೊ ನಮಗೆ ಯಾವ ರೀತಿ ಬೇಕೋ ಆ ರೀತಿ ಡ್ರೆಸ್ನ ಸ್ಟಿಚ್ ಮಾಡ್ಕೋಬೋದು. ನೋಡಿ, ಸೊಂಟದ ತನಕ ಅಷ್ಟೇ ಫಿಟ್ಟಿಂಗ್ ಮಾಡ್ಕೊತಿರೋದು. ಕೆಳಗಡೆ ಪಾರ್ಟ್ನ ಎಕ್ಸ್ಟ್ರಾ ಎಕ್ಸ್ಟ್ರಾ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಮೊದಲು ಸ್ಯಾರಿ ಪಾರ್ಟ್ನ ಸ್ಟಿಚ್ ಮಾಡಿಕೊಂಡು ಆನಂತರ ಲೈನಿಂಗ್ ಪಾರ್ಟ್ನ ಸ್ಟಿಚ್ ಮಾಡಿಕೊಂಡೆ. ಕೆಳಗಡೆ ಅಷ್ಟೇ ಮಿಷಿನಲ್ಲಿ ಹೊಲಿಯೋದಕ್ಕಿಂತ ಜಿಗ್ಜ್ಯಾಗು ಓವರ್ಲಾಕ್ ಮಾಡಿಸಿದ್ರೇ ನೀಟಾಗಿ ಬರುತ್ತೆ ಫ್ರಿಲ್ಲು. ಸೊ ಮಡ್ಸಿ ಹೊಲಿಯೋದಕ್ಕೂ ಆಗಲ್ಲ, ಓವರ್ಲಾಕ್ ಮಾಡಿದ್ರೇ ಅದು ನೀಟಾಗಿ ಬರೋದು ಡ್ರೆಸ್ಸು. ಸೊ ಸ್ಯಾರಿ ಪಾರ್ಟ್ ಬೇರೆ ಸ್ಟಿಚ್ ಮಾಡಿಕೊಂಡೆ, ಮತ್ತೀಗ ಲೈನಿಂಗ್ ಪಾರ್ಟ್ನ ಬೇರೆ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ನನಗಂತೂ ಈ ಸ್ಯಾರಿನ ತುಂಬ ಇಷ್ಟ ಆಯಿತು, ಕಲರು ತುಂಬಾ ಇಷ್ಟ ಆಯಿತು. ಸೊ ಹಾಗಾಗಿ ಸ್ಟಿಚ್ ಮಾಡಿಕೊಂಡೆ. ನೋಡಿ, ವೆರಿ ಬ್ಯೂಟಿಫುಲ್ಲಾಗಿ ಬಂತು ಡ್ರೆಸ್ ಅಂತೂ, ತುಂಬಾ ಇಷ್ಟ ಆಯಿತು ನನಗೆ. ಸೊ ನೀವು ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ, ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.